ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು ಮುಮ್ತಾಜ್. ಇನ್ ಎರಡು ವಾರ ಕಳೆದ್ರೆ ಅಯೋಧ್ಯೆಯಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತೆ. ಅಯೋಧ್ಯೆಯಲ್ಲಿ ಐನೂರು ವರ್ಷದ ಹಿಂದಿನ ಆ ವೈಭೋಗ ಮತ್ತೆ ಮರುಕಳಿಸುತ್ತೆ. ರಾಮ, ayodhya, ramamandir ಇದು ಈಗಿನ ಕಾಲದ ಯುವಕರಿಗೆ ಹೆಚ್ಚು ಇದರ ಬಗ್ಗೆ ಗೊತ್ತಿರೋದಿಲ್ಲ. ಸಿದ್ದರಾಮಯ್ಯ ಅವರು ಹೇಳಿದ ಹಾಗೆ ರಾಮ ಮಂದಿರವನ್ನ ಅಲ್ಲೇ ಯಾಕೆ ಕಟ್ಟಬೇಕು, ನಮ್ಮೂರಲ್ಲೇ ಕಟ್ಟಬಹುದಿತ್ತಲ್ವಾ ಅಂತ ಹೇಳೋರು ಇದ್ದಾರೆ. ಆದ್ರೆ ramamandir ಅಂದ್ರೆ ಕೇವಲ ಅದು ಮಂದಿರ ಅಲ್ಲ, ಕೋಟ್ಯಾಂತರ ಹಿಂದೂಗಳ ನಂಬಿಕೆ ಅದು. ಅದನ್ನು ಉಳಿಸ್ಕೊಳ್ಳೋದಕ್ಕೆ ಐನೂರು ವರ್ಷಗಳ ಕಾಲ ಹೋರಾಟ ನಡೆದಿದೆ. ಕೋಟ್ಯಾಂತರ ಹಿಂದೂಗಳು ರಾಮ ಮಂದಿರಕ್ಕಾಗಿ ಬೀದಿಗೆ ಇಳಿದಿದ್ದಾರೆ. ಬಡವ ಶ್ರೀಮಂತ ಅನ್ನದೇ ಜಾತಿ ಭೇದ ಇಲ್ಲದೆ ಹಿಂದೂಗಳು ಒಟ್ಟಾಗಿದ್ದು ಅಂದ್ರೆ ಅದು ರಾಮ ಮಂದಿರಕ್ಕೋಸ್ಕರ. ರಾಮ ಮಂದಿರಕ್ಕಾಗಿ ಬೇಕಾದಷ್ಟು ಹೋರಾಟಗಳಾಗಿವೆ. ಸ್ವಾತಂತ್ರ್ಯದ ನಂತರ ಪ್ರಧಾನಿಯಾಗಿದ್ದಂತಹ ನೆಹರು ಮನಸ್ಸನ್ನ ಮಾಡದಿದ್ರೆ ಯಾವತ್ತೂ ಅದನ್ನ ಸರಿ ಮಾಡಬಹುದಿತ್ತು. ayodhya ramamandirವನ್ನ ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಲ್ಲೇ ಹಿಂದೂಗಳಿಗೆ ಒಪ್ಪಿಸ್ಬಿಡಬಹುದಿತ್ತು. ಆದ್ರೆ congress ಯಾವತ್ತೂ ಕೂಡ ಸಮಸ್ಯೆಯನ್ನ ಬಗೆಹರಿಸುವಂತಹ ಪ್ರಯತ್ನವನ್ನೇ ಮಾಡಲಿಲ್ಲ. ರಾಮ ಮಂದಿರವನ್ನ ವಿವಾದಿತ ಜಾಗವನ್ನಾಗೆ ಇಟ್ಟು ಬಿಡ್ತು. ayodhya ರಾಮನ ಜನ್ಮಭೂಮಿ, ಅಲ್ಲಿ ಸ್ವತಃ ಪ್ರಭು ಶ್ರೀರಾಮ ನೆಲೆಸಿದಾನೆ ಅನ್ನುವಂಥದ್ದು ನಂಬಿಕೆ. ayodhya ಜನ ಅಲ್ಲಿ ಬೇಕಾದಷ್ಟು ಪವಾಡಗಳನ್ನು ಕೂಡ ಕಂಡಿದ್ದಾರೆ. ಬಾಂಬ್ ಬ್ಲಾಸ್ಟ್ ಅಂತಹ ದೊಡ್ಡ ಅನಾಹುತ ಆಗುವಂಥದ್ದನ್ನ ರಾಮದೂತ ಹನುಮ ತಪ್ಪಿಸಿದ್ದನ್ನ ಇವತ್ತಿಗೂ ಕೂಡ ಅಲ್ಲಿನ ಜನ ಮರೆತಿಲ್ಲ. ಹಾಗೆ ಸಾವಿರದ ಒಂಬೈನೂರ ನಲವತ್ತ ಒಂಬತ್ತು ಡಿಸೆಂಬರ್ ಇಪ್ಪತ್ತ ಎರಡರ ಮಧ್ಯರಾತ್ರಿ ಒಬ್ಬ ಮುಸಲ್ಮಾನನಿಗೆ ಬಾಲರಾಮ ಪ್ರತ್ಯಕ್ಷವಾಗಿದ್ದನ್ನು ಕೂಡ ಯಾರೂ ಮರೆತಿಲ್ಲ. ಡಿಸೆಂಬರ್ ಇಪ್ಪತ್ತೆರಡರ ಮಧ್ಯರಾತ್ರಿ ಅಯೋಧ್ಯೆಯಲ್ಲಿನ ಸರಯೂ ನದಿಯ ದಡದಲ್ಲಿ ಐವರು ಸಂತರು ಸೇರಿರ್ತಾರೆ. ಗೋರಕ್ಷಕ ಪೀಠದ ಮಹಂತ ದಿಗ್ವಿಜಯ್ ನಾಥ್, ಸಂತ ಬಾಬಾ ರಾಘವದಾಸ್, ಬಾಬಾ ಅಭಿರಾಮ್ ದಾಸ್, ರಾಮಚಂದ್ರ ಪರಮಹಂಸರು, ಅದೇ ರೀತಿ ಗೋರಖ್ಪುರದ ಸಂಸ್ಥಾಪಕ ಹನುಮಾನ್ ಪ್ರಸಾದ್ ಪೊದ್ದಾರ್. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಡಿಸೆಂಬರ್ ಅಂದ್ರೆ ಕೊರೆಯುವ ಚಳಿಗಾಲ. ಅವತ್ತು ಆ ಚಳಿಯಲ್ಲೇ ರಾತ್ರಿ ಸರಯೂ ನದಿಯಲ್ಲಿ ಐವರೂ ಸನ್ಯಾಸಿಗಳು ಸ್ನಾನವನ್ನ ಮಾಡಿ ಹೊಸ ಬಟ್ಟೆಯನ್ನ ಧರಿಸಿ ಅವತ್ತು ವಿವಾದಿತವಾಗಿದ್ದಂತಹ ಜಾಗದ ಕಡೆಗೆ ಹೊರಡ್ತಾರೆ.
ಅವತ್ತು ಆ ಸಾಧುಗಳಲ್ಲಿ ಒಬ್ಬರ ತಲೆಯ ಮೇಲೆ ಒಂದು ಬೆತ್ತದ ಬುಟ್ಟಿ ಇರತ್ತೆ. ಆ ಬೆತ್ತದ ಬುಟ್ಟಿಯ ಒಳಗೆ ಸುಂದರವಾದಂತಹ ಬಾಲರಾಮನ ವಿಗ್ರಹ ಇರತ್ತೆ. ರಾಮಲಲ್ಲಾ ಮೂರ್ತಿಗೆ ಪೂಜೆಯನ್ನ ಸಲ್ಲಿಸಿ ಬಿದಿರಿನ ಬುಟ್ಟಿಯಲ್ಲಿ ಇಟ್ಟು ಬಟ್ಟೆಯನ್ನ ಹೊದಿಸಿ ಬಾಬಾ ಅಭಿರಾಮ್ ದಾಸ್ ತನ್ನ ತಲೆಯ ಮೇಲೆ ಬುಟ್ಟಿಯನ್ನ ಎತ್ತುಕೊಂಡು ಆ ಐದೂ ಜನರು ಮುಂದೆ ಸಾಕ್ತಾರೆ. ರಾಮಚಂದ್ರ ಪರಮಹಂಸರ ಕೈಯಲ್ಲಿ ತಾಮ್ರದ ಪಾತ್ರೆ ಇರುತ್ತೆ. ಆ ಪಾತ್ರೆ ಒಳಗಡೆ ಸರಯು ನದಿಯ ನೀರು ತುಂಬಿರತ್ತೆ. ಆಗ ayodhya ಸಿಟಿ ಏನಲ್ಲ, ಒಂದು ಸಾಧಾರಣ ಹಳ್ಳಿ ಆಗಿರುತ್ತೆ. ರಾತ್ರಿ ಹೊತ್ತು ಸಂಪೂರ್ಣ ನಿಶ್ಶಬ್ದವಾಗಿರ್ತಾ ಇತ್ತು. ಈ ಸ್ಟ್ರೀಟ್ ಲೈಟ್ಗಳೆಲ್ಲ ಆಗ ಇರಲಿಲ್ಲ. ಲಾಟಿನ್ಗಳನ್ನ ಇಟ್ಕೊಂಡು ಹೋಗ್ಬೇಕಾಗಿತ್ತು. ಅದು ವಿವಾದಿತ ಜಾಗ ಆಗಿದ್ರಿಂದ ಒಬ್ಬ ಪೊಲೀಸ್ ಪೇದೆಯನ್ನ ಯಾವಾಗ್ಲೂ ಅಲ್ಲಿ ಬಂದೋಬಸ್ತ್ಗೆ ಇಡಲಾಗ್ತಾ ಇತ್ತು. ಅವತ್ತು ರಾತ್ರಿ ಹನ್ನೆರಡು ಗಂಟೆವರೆಗೂ ಕೂಡ ಅಲ್ಲಿ ಶೇರ್ ಸಿಂಗ್ ಅನ್ನುವಂಥ ಕಾನ್ಸ್ಟೇಬಲ್ ಸೆಕ್ಯೂರಿಟಿಗೆ ಇರ್ತಾ ಇದ್ದ. ಈ ಐದೂ ಸಾಧುಗಳು ಮಸೀದಿ ಕಡೆಗೆ ಬರ್ತಾರೆ. ಅಷ್ಟರಲ್ಲಿ ಅಲ್ಲಿದ್ದಂಥ ಇಸ್ಮಾಯಿಲ್, ಇಸ್ಮಾಯಿಲ್ ಯಾರು ಅಂತ ಹೇಳಿದ್ರೆ ಆತ ಮಸೀದಿಯನ್ನ ನೋಡ್ಕೊಳ್ತಾ ಇದ್ದವನು. ಆತ ಅವರನ್ನ ತಡಿತಾನೆ. ರಾಮ ವಿಗ್ರಹವನ್ನ ನೋಡಿ ಇವರು ಯಾಕಾಗಿ ಒಳಗೆ ಹೋಗ್ತಿದ್ದಾರೆ ಅನ್ನುವಂಥದ್ದು ಆತನಿಗೆ ಗೊತ್ತಾಗ್ಬಿಡತ್ತೆ. ಆದ್ರೆ ಅವರು ಐವರು, ಇಸ್ಮಾಯಿಲ್ ಒಬ್ಬನೇ. ಆತನಿಗೆ ತಡೆಯೋದಕ್ಕಾಗಲ್ಲ. ಅಂಡ್ ಈಗಿನ ಹಾಗೆ ಫೋನ್ ಮಾಡಿ ಎಲ್ಲರನ್ನು ಕರೆಸೋದಕ್ಕೆ ಆಗ ಮೊಬೈಲ್ ಕೂಡ ಇರಲಿಲ್ಲ. ಇಸ್ಮಾಯಿಲ್ ಏನ್ ಮಾಡ್ತಾನೆ, ಫೈಜಾಬಾದ್ ಕಡೆಗೆ ಓಡ್ ಹೋಗ್ತಾನೆ. ಅಲ್ಲಿದ್ದಂಥ ಮುಸಲ್ಮಾನರಿಗೆ ವಿಚಾರವನ್ನ ತಿಳಿಸ್ಬೇಕು ಅಂತ. ಅಲ್ಲಿಂದ ಆತ ಫೈಜಾಬಾದ್ಗೆ ಹೋಗಿ ವಿಚಾರವನ್ನ ತಿಳಿಸಿ ಅವರು ಬರೋ ಹೊತ್ತಿಗೆ ಎರಡು ತಾಸಂತೂ ಬೇಕಾಗಿರತ್ತೆ. ಅಷ್ಟರಲ್ಲಿ ಸಾಧುಗಳು ಬಾಲರಾಮನ ಮೂರ್ತಿಯನ್ನ ತೆಗೆದುಕೊಂಡು ಹೋಗಿ ಮಂದಿರದ ಒಳಗೆ ಹೋಗ್ತಾರೆ. ಹನ್ನೆರಡು ಗಂಟೆಗೆ ಕಾನ್ಸ್ಟೇಬಲ್ ಶೇರ್ ಸಿಂಗ್ ಡ್ಯೂಟಿ ಮುಗಿದಿರತ್ತೆ. ಒಂದು ಗಂಟೆಗೆ ಬರ್ಕತಲ್ಲಿ ಡ್ಯೂಟಿಗೆ ಬರಬೇಕಾಗಿತ್ತು. ಆದ್ರೆ ಬರ್ಕತಲ್ಲಿ ನಿದ್ರೆಗೆ ಜಾರ್ಬಿಟ್ಟಿರ್ತಾನೆ. ಹಾಗಾಗಿ ಆತನನ್ನು ಎಬ್ಸೋದಿಲ್ಲ, ಶೇರ್ ಸಿಂಗ್ ಡ್ಯೂಟಿಯನ್ನು ಮುಂದುವರೆಸ್ತಾನೆ. ಇತ್ತ ಸಂತರು ಹಾಗೆ ಋಷಿಗಳು ಬಾಬ್ರಿ ಮಸೀದಿಯ ನೆಲವನ್ನ ಸರಯೂ ನೀರಿನಿಂದ ತೊಳೆದು ಮರದ ಸಿಂಹಾಸನವನ್ನ ಬದಲಿಸಿ ಅದರ ಮೇಲೆ ಸಣ್ಣ ಬೆಳ್ಳಿಯ ಸಿಂಹಾಸನವನ್ನ ಇರಿಸಿ ಅದರ ಮೇಲೆ ಬಟ್ಟೆಯನ್ನ ಹರಡಿ ಅದಾದ ನಂತರ ಬಾಲರಾಮನ ವಿಗ್ರಹವನ್ನ ಇರಿಸ್ತಾರೆ. ಮಂತ್ರ ಪಠಣದ ಮೂಲಕ ರಾಮನ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ಇಷ್ಟೆಲ್ಲ ಮುಗಿದ ನಂತರ ಕಾನ್ಸ್ಟೇಬಲ್ ಬರ್ಕತ್ ಅಲಿಯನ್ನ ಎಬ್ಬಿಸ್ತಾರೆ. ನಿದ್ದೆಯಿಂದ ಎದ್ದು ಬಂದಂತಹ ಬರ್ಕತ್ ಅಲಿ ಹೊಳಿತಾ ಇದ್ದಂತಹ ರಾಮನನ್ನ ಕಂಡು ನಿಬ್ಬೆರಗಾಗ್ಬಿಡ್ತಾರೆ. ಸ್ವತಃ ಶ್ರೀರಾಮನೇ ಪ್ರತ್ಯಕ್ಷ ಆಗ್ಬಿಟ್ಟ ಅನ್ನುವಷ್ಟು ಭಾವುಕರಾಗ್ಬಿಡ್ತಾರೆ.
ಆದ್ರೆ ಇತ್ತ ayodhya ತುಂಬಾ ರಾಮನ ಪ್ರತಿಷ್ಠಾಪನೆಯ ವಿಚಾರ ಗೊತ್ತಾಗ್ಬಿಡತ್ತೆ. ayodhಯೆಯಲ್ಲಿ ದೊಡ್ಡ ಗಲಾಟೆ ನಡೆದ್ಬಿಡತ್ತೆ. ಅದಾದ ನಂತರ ನೆಹರು ಸರ್ಕಾರ ಆ ಜಾಗವನ್ನ ವಿವಾದಿತ ಪ್ರದೇಶ ಅಂತ ಘೋಷಣೆ ಮಾಡಿ ಬೀಗನು ಹಾಕ್ಬಿಡತ್ತೆ. ಅವತ್ತು ಪ್ರಧಾನಿಯಾಗಿದ್ದಂತಹ ನೆಹರು ಪ್ರತಿಷ್ಠಾಪನೆ ಆಗಿದ್ದಂತಹ ರಾಮನ ವಿಗ್ರಹವನ್ನ ತೆಗೆಯೋದಕ್ಕೆ ಆದೇಶವನ್ನು ಕೂಡ ಹೊರಡಿಸ್ತಾರೆ. ಅವತ್ತು ಕೂಡ ಹಿಂದೂಗಳಿಗೆ congress ಮಾಡಿದ್ದು ಅನ್ಯಾಯವನ್ನೇ. ಅವತ್ತು ಬರ್ಕತಲ್ಲಿ ಸ್ವತಃ ರಾಮನೇ ಪ್ರತ್ಯಕ್ಷವಾಗಿದ್ದ ಅಂತ ಪೊಲೀಸ್ ವಿಚಾರಣೆಯಲ್ಲಿ ಹೇಳ್ತಾರೆ. ಇವತ್ತಿಗೂ ಕೂಡ ಬರ್ಕತಲ್ಲಿಗೆ ರಾಮ ಪ್ರತ್ಯಕ್ಷವಾಗಿದ್ರ ಬಗ್ಗೆ ayodhಯೆಯಲ್ಲಿ ಬರೆದಿರುವಂತಹ ವಿಚಾರಗಳು ನಮಗೆ ಕಾಣೋದಕ್ಕೆ ಸಿಗತ್ತೆ. ಇದು ಪ್ರಭು ಶ್ರೀರಾಮನ ಒಂದು ಅದ್ಭುತ ಅಷ್ಟೆ. ಇಂತಹ ಬೇಕಾದಷ್ಟು ಅದ್ಭುತಗಳು ನಮಗ್ ಸಿಗತ್ತೆ. ರಾಮ ಕೇವಲ ಹಿಂದೂಗಳಿಗಷ್ಟೇ ದೇವರಲ್ಲ, ಆತ ಎಲ್ಲರ ರಾಮ ಅನ್ನುವಂಥದ್ದಕ್ಕೆ ಇದು ಒಂದು ಉದಾಹರಣೆ ಅಷ್ಟೆ. ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮಗಿಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.